ಓಂ ಶಾಂತಿ. ವಿಶ್ವಪಿತ, ಪರಮಪಿತ, ಪರಮಸತ್ಯ, ಪರಮಶ್ರೇಷ್ಠ ಪರಮಾತ್ಮನ ದಿವ್ಯ ಸ್ಮೃತಿಯೊಂದಿಗೆ ಮತ್ತು ಆ ಪರಮಾತ್ಮನ ಉಪಸ್ಥಿತಿಯನ್ನು, ಪ್ರಜ್ಞೆಯನ್ನು ಅನುಭವ ಮಾಡ್ತಾ ವೇದಿಕೆಯಲ್ಲಿ ಉಪಸ್ಥಿತರಾಗಿರ್ತಕ್ಕಂತಹ ಕನ್ನಡಾಭಿಮಾನಿಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ಹಿರಿಯರೇ, ಗಣ್ಯರೇ ಮತ್ತು ಎಲ್ಲ ಕನ್ನಡದ ಕುವರ ಕುವರಿಯರೇ, ಈ ದಿನ ನಾವೆಲ್ಲರೂ ಸಹ ಸೇರಿರ್ತಕ್ಕಂತಹದ್ದು ನಮ್ಮ ತಾಯಿ ನೆಲಕ್ಕೆ, ತಾಯಿ ನುಡಿಗೆ ನಾವೊಂದು ಕೃತಜ್ಞತೆಯನ್ನು ಅರ್ಪಿಸುವಂತಹ ಭಾವ ನಮ್ಮ ನಿಮ್ಮೆಲ್ಲರಲ್ಲಿ ವ್ಯಕ್ತವಾಗ್ತಾ ಇದೆ. ಕನ್ನಡದ ಕಂಪು ಒಬ್ಬೊಬ್ಬರಿಂದಲೂ ಸಹ ಹೊರ ಹೊಮ್ತಾ ಇದೆ. ಹೂಗಳು ಅರಳಿದಾಗ ಹೇಗೆ ಸುಗಂಧ ಬರುತ್ತೋ ಹಾಗೆ ನಿಮ್ಮೆಲ್ಲರ ಮನಸ್ಸುಗಳು ತಾಯಿ ನುಡಿ, ತಾಯಿ ನೆಲಕ್ಕಾಗಿ ಅರಳಿರತಕ್ಕಂತಹ ಈ ಒಂದು ದೃಶ್ಯ, ಈ ಒಂದು ಸಂಜೆ, ಈ ಒಂದು ಸತ್ಸಂಗ ಬಹಳ ಆನಂದದಾಯಕವಾಗಿದೆ ಅಂತ ಅನಿಸುತ್ತೆ. ಕನ್ನಡ ಭಾಷೆ ಅಂತಹ ಒಂದು ಶ್ರೀಮಂತ ಭಾಷೆಯಾಗಿದೆ ಮತ್ತು ಕನ್ನಡದಲ್ಲಿರ್ತಕ್ಕಂಥ ಭಾವನೆಗಳು, ಅದೇ ಅಕ್ಕವ್ರು ಹೇಳಿದಾಗೆ ನಮ್ಮ ಮೌಂಟ್ ಅಬುಗೆ ಹೋದಾಗ ನಮ್ಮ ಕರ್ನಾಟಕದಿಂದ ಎಲ್ಲರೂ ಹೋಗ್ತಿದ್ವಿ. ಅದು ರಾಜಸ್ಥಾನ. ರಾಜಸ್ಥಾನದಲ್ಲಿ ಎಲ್ಲ ಹಿಂದಿ ಭಾಷೆ, ನಮ್ಮಿಂದ ಹೋಗ್ತಕ್ಕಂಥವ್ರೆಲ್ಲರೂ ಕನ್ನಡದವರೇ ಇರ್ತಿದ್ರು. ಆದರೆ ಯಾರಿಗೂ ಅಷ್ಟು ಹಿಂದಿ ಬರ್ತಿರ್ಲಿಲ್ಲ. ಹಿಂದಿ ಬರಲಿಲ್ಲ ಅಂದರೆ ಎಲ್ಲರೂ ಆ ಕ್ಲಾಸಸ್ಸನ್ನು ಕೇಳಿ ಅವ್ರ ಮನಸ್ಸು ಅರಳ್ತಾ ಇತ್ತು, ಮುಖ ಅರಳ್ತಾ ಇತ್ತು, ಎಲ್ಲರೂ ಸ್ಪಂದಿಸ್ತಾ ಇದ್ರು, ಎಲ್ಲರೂ ತೃಪ್ತರಾಗ್ತಾ ಇದ್ರು. ಆವಾಗ ನಮ್ಮ ಹಿರಿಯ ಮಾತಾಜಿಯವರು ಹೇಳ್ತಾ ಇದ್ರು, ಇವರೆಲ್ಲ ಭಾವುಕರು, ಭಾವನಾ ಜೀವಿಗಳು ಕರ್ನಾಟಕದವರು, ಕನ್ನಡದವರು ಅಂತ ಹೇಳ್ತಿದ್ರು. ಅದು 100ಕ್ಕೆ 100 ನಿಜ. ಒಂದು ರೀತಿಯಲ್ಲಿ ಭಾವಜೀವಿಗಳು ಕನ್ನಡದವರು. ಆ ಕನ್ನಡದ ಭಾಷೆ ಅಂತಕ್ಕಂಥದ್ದು ನೋಡಿ, ನಾರ್ತ್ ಇಂಡಿಯಾದಲ್ಲಿ ಒಬ್ಬರ ಹೆಸರಿನ ಜೊತೆಯಲ್ಲಿ ಏನಂತಾರೆ, ಕಮಲಾ ಬೇನ್ ಅಂತಾರೆ, ಅಥವಾ ಈ ರಮೇಶ್ ಭಾಯಿ ಅಂತಾರೆ. ನಮ್ಮಲ್ಲಿ ಇಲ್ಲಿ ತಾಯಿ ಇಂಥ ಒಂದು ಹೆಸರಿಟ್ರೆ ಅವ್ರ ಜೊತೆಗೆ ಅಮ್ಮ ಅನ್ನೋದನ್ನು ಸೇರಿಸ್ಕೊಡ್ತಾರೆ. ಗಂಗೆ ಅಂತ ಹೆಸರಿಟ್ರೆ ಗಂಗಮ್ಮ ಅಂತಾರೆ, ಇನ್ಯಾರಾದರೂ ಹೆಸರಿದ್ರೆ ಅವ್ರ ಜೊತೆಗೆ ಅಪ್ಪ ಅನ್ನೋದನ್ನು ಸೇರಿಸ್ತಾರೆ. ಮತ್ತು ನಮ್ಮ ಭಾರತ ದೇಶದಲ್ಲಿ ಆ ಒಂದು ತಾಯಿ, ಹೆಣ್ಣಿಗೆ ತಾಯಿಯ ಸ್ಥಾನ ಮತ್ತು ಎಲ್ಲ ಭಾರತದಲ್ಲಿ ಹರಿತಕ್ಕಂಥ ಎಲ್ಲ ನದಿಗಳಿಗೂ ತಾಯಿ ಸ್ಥಾನವನ್ನೇ ಕೊಟ್ಟಿದ್ದಾರೆ. ಗಂಗೆ, ಎಲ್ಲ ನದಿಗಳನ್ನು ನೀವು ನೋಡಿದ್ರೆ ತಾಯಿಯ ಹೆಸರಿನಲ್ಲೇ ಹರಿತಾ ಇದೆ. ಅಂದರೆ ಮಾತೆಯ ಜೀವನ ಅಂತಕ್ಕಂಥದ್ದು ಒಂದು ಗಂಗಾ ಪ್ರವಾಹದಂತೆ ಅದು ಎಲ್ಲರ ಮಾಲಿನ್ಯವನ್ನು ತೊಳ್ಕೊಂಡು ಹೋಗುತ್ತೆ ಅಂತ. ಹಾಗೆ ಕನ್ನಡಕ್ಕೂ ಸಹ ತಾಯಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದರಿಂದ ಕನ್ನಡದ ಆರಾಧ್ಯ ದೇವಿ ತಾಯಿ ಭುವನೇಶ್ವರಿಯನ್ನು ನಾವು ಸ್ಮರಿಸ್ಕೊಳ್ತಾ, ನಮಿಸ್ತಾ ಇವತ್ತಿನ ದಿನವನ್ನು ಒಂದು ನಾವೆಲ್ಲರೂ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂತಹದ್ದು ಒಂದು ನಮ್ಮ ಪುಣ್ಯ ಅನ್ನುವಂಥ ಧನ್ಯತಾ ಭಾವವನ್ನು ಅನುಭವಿಸೋಣ. ನಿಮಗೆಲ್ಲ ಗೊತ್ತಿರಬೇಕು, ನಮ್ಮ ಕರ್ನಾಟಕದ ಸುಪ್ರಸಿದ್ಧ ಗಾಯಕ ಯಾರು, ಬಾಲಸುಬ್ರಹ್ಮಣ್ಯ ಅವರು ಸಹ ಬಹಳ ಒಂದು ಒಳ್ಳೆ ಮಾತು ಹೇಳಿದರು, ನನಗೆ ಮತ್ತೊಂದು ಮರುಜನ್ಮ ಇತ್ತು ಅಂದರೆ ನಾನು ಕನ್ನಡ ನಾಡಿನಲ್ಲೇ ಹುಟ್ಟು ಬರಬೇಕು ಅಂತ. ಅವರು ತಮಿಳಿನಲ್ಲೂ ಆಂಧ್ರದಲ್ಲೂ ಹಾಡಿದ್ದಾರೆ, ಅವ್ರು ನೆಲೆಸಿದ್ದಾರೆ, ಆದರೆ ಕನ್ನಡದ ಪ್ರೀತಿ ಅನ್ನೋದು ಅವ್ರಿಗೆ ಇರ್ತಕ್ಕಂಥದ್ದು ಅಷ್ಟಿಷ್ಟಲ್ಲ.
ಹಾಗೆ ನಾನು ಸಹ ಹೇಳ್ಬೇಕಂದ್ರೆ ಬಾಂಬೆಯಲ್ಲಿ ಭಾಳ 73ನೇ ಇಸ್ವಿನಲ್ಲಿ ಈ ಒಂದು ಅಧ್ಯಾತ್ಮಕ್ಕೆ ಬಂದ ಕೆಲವೇ ವರ್ಷಗಳಲ್ಲಿ ನಾನು ಹಿಂದಿ ಭಾಷೆ ಅಥವಾ ನಾರ್ತ್ ಇಂಡಿಯಾದಲ್ಲಿ ಹೋಗಿ ಅಲ್ಲೂ ಸ್ವಲ್ಪ ಅಧ್ಯಯನ ಮಾಡಬೇಕು ಅಂತ ಅಲ್ಲಿ ಹೋಗಿದ್ವಿ. ಆದರೆ ಅಲ್ಲಿ ಆ ಭಾಷೆಯಲ್ಲೆಲ್ಲ ವ್ಯವಹಾರಗಳು, ಸತ್ಸಂಗಗಳೆಲ್ಲ ನಡೀತಾ ಇದ್ರು ನಮ್ಮಲ್ಲಿ ಮಾತನಾಡ್ತಕ್ಕಂತಹ ಈ ಕನ್ನಡದ ಒಂದು ಆನಂದ ಅದರಲ್ಲಿ ನಮಗೆ ಸಿಗ್ತಿರ್ಲಿಲ್ಲ. ನಮ್ಗೆ ಎಷ್ಟೊಂದು ಅವಕಾಶಗಳು ಸಿಗ್ತಾ ಇತ್ತು. ನಮ್ಮ ಹಿರಿಯ ದಾದಿಯರೆಲ್ಲ ನೀವು ನಾರ್ತ್ ಇಂಡಿಯಾದಲ್ಲಿ ಅಲ್ಲಿ ಹೋಗಿ, ಇಲ್ಲೇ ಇರಿ, ಹಾಗೆ ಹೀಗೆ ಅಂತ. ಆದರೆ ನಮಗೆ ಅದು ಕನ್ನಡ ನೆಲದ ಮೋಹನೆ ಅಂತ ಅನ್ಬೋದು, ಕನ್ನಡ ಭಾಷೆಯ ಅಭಿಮಾನ ಮೋಹ ಅಂತಲೇ ಹೇಳ್ಬೋದು. ನಮ್ಮ ಹೆಡ್ ಆಫೀಸಲ್ಲೂ ಅಲ್ಲೂ ಇರಿ, ಅಲ್ಲೂ ಕೆಲವೊಂದು ನಮಗೆ ಜವಾಬ್ದಾರಿಗಳನ್ನು ಕೊಡ್ತಿದ್ರು, ಇರಿ ನೋಡ್ಕೊಳ್ಳಿ ಅಂತ. ಆದರೆ ಕನ್ನಡದ ಎದುರುಗಡೆ, ಕನ್ನಡ ಭಾಷೆ ಎದುರುಗಡೆ ನಮಗೆ ಅದೆಲ್ಲ ಸಪ್ಪೆ ಅನ್ನಿಸ್ಬಿಡ್ತಾ ಇತ್ತು. ಹಾಗೆ ನಮಗೂ ಚಿಕ್ಕಂದಿನಿಂದನೂ ಕನ್ನಡದ ಮೇಲೆ ಒಂದು ಪ್ರೀತಿ ಅಭಿಮಾನ ಇತ್ತು. ಆ ಕಾರಣದಿಂದಲೇ ಬೆಂಗಳೂರಿನಲ್ಲಿ ನಾವಿದ್ರೂ ಅನೇಕರು ತೆಲುಗು, ತಮಿಳು ಅವರೆಲ್ಲ ಕಲ್ತು ಬಿಡ್ತಾರೆ. ಆದರೆ ಕನ್ನಡದ ಮೇಲೆ ನಮ್ಗೆ ಎಷ್ಟು ಅಭಿಮಾನ ಅಂದರೆ ಕನ್ನಡ ಬಿಟ್ಟು ನಾವು ಬೇರೆ ಭಾಷೆ ಕಲೀಲಿಕ್ಕೆ ಹೋಗ್ತಿರ್ಲಿಲ್ಲ. ಹಿಂದಿ ಒಂದು ಅಷ್ಟೇ. ಹೀಗೆ ನೀವೆಲ್ಲರೂ ನಮ್ಮ ಕನ್ನಡದ ಅಭಿಮಾನಿಗಳ ಸೇರಿರೋದ್ರಿಂದ ಕನ್ನಡದ ಬಗ್ಗೆ ಕೆಲವೊಂದು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಂಡೆ. ಇವತ್ತಿನ ವಿಷಯದಲ್ಲಿ ಈಗ ಸಹೋದರರು ಹೇಳ್ದಂಗೆ ಮಾನವ ಜನ್ಮ ದೊಡ್ಡದು, ಮಾನವನ ಜೀವನ ದೊಡ್ಡದು. ಜೀವನ ಅಂದರೆ ಏನು? ನಮ್ಮ ಹುಟ್ಟು ಮತ್ತು ಸಾವಿನ ನಡುವಿನ ಅವಧಿ, ಡ್ಯೂರೇಷನ್, ನಾವೆಷ್ಟು ಕಾಲ ಬದುಕಿರ್ತೀವಿ, ಎಷ್ಟು ವರ್ಷ ಬದುಕಿರ್ತೀವಿ, ಅದಕ್ಕೇನೆ ಜೀವನ. ಆದ್ರಿಂದ ಈ ಪ್ರಪಂಚದಲ್ಲಿ ನಾವು ಬಂದಮೇಲೆ ನನ್ನದು ಅನ್ನೋದು ಏನಿದೆ ಅಂದರೆ, ಅದಕ್ಕೆ ಹೇಳ್ತಾರೆ ವ್ಯಕ್ತಿಗೆ ಅಳಿವಿದ್ದರೂ ಶಕ್ತಿಗೆ ಅಳಿವಿಲ್ಲ ಅಂತ. ಆ ವ್ಯಕ್ತಿಯನ್ನು ನಾವು ಹೇಗೆ ಸ್ಮರಿಸ್ಕೋತೀವಿ ಅಂದರೆ, ಆ ವ್ಯಕ್ತಿ ಸಮಾಜಕ್ಕಾಗಿ ಏನು ಉತ್ತಮ ಕೊಡುಗೆಗಳನ್ನು ಕೊಟ್ಟಿದನೋ ಅದು ಮಾತ್ರ ಅವನ ಜೀವನದ ಆ ಒಂದು ಅಧ್ಯಾಯಗಳನ್ನು, ಆ ಒಂದು ಅವನ ಸೇವೆಯನ್ನು, ಸಮಾಜ ಸೇವೆಯನ್ನು ಅದನ್ನು ಮಾತ್ರ ಸ್ಮರಿಸ್ಕೊಳ್ತೀವಿ. ಕುವೆಂಪುರವರು ಅಂತ ನಾವು ಸ್ಮರಿಸ್ಕೊಂಡ್ರೆ ಅವ್ರು ಬರೆದ ಗ್ರಂಥಗಳು, ಅವರು ಬರೆದಿರ್ತಕ್ಕಂಥ ಕಾವ್ಯಗಳು, ಅದನ್ನು ಸ್ಮರಿಸ್ಕೊಳ್ತೀವಿ. ಹಾಗೆ ನಮಗೂ ನಮ್ಮ ಜೀವನ ಅಂತಕ್ಕಂತಹದ್ದು ಅತ್ಯಂತ ಪ್ರಿಯವಾದದ್ದು. ಜೀವನದಲ್ಲಿ ನಾವು ಯಾವುದನ್ನು ಪ್ರೀತಿಸಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾವು ಮನೆ ಮಾಡ್ತೀವಿ, ಸಂಸಾರ ಮಾಡ್ತೀವಿ, ಅಥವಾ ಸಂಬಂಧಗಳನ್ನು ಮಾಡ್ಕೊಳ್ತೀವಿ, ಹೆಸರುಗಳನ್ನು ಗಳಿಸ್ತೀವಿ, ನೇಮು ಫೇಮ್ ಏನೇನೋ ಎಲ್ಲ ಮಾಡ್ಕೊಳ್ತೀವಿ. ಅದರಿಂದ ನಮ್ಮ ಜೀವನದಲ್ಲಿ ಒಂದು ಎಷ್ಟೋ ವರ್ಷ, 70-80 ವರ್ಷ ಬದುಕಿದ್ರು ಅದರಲ್ಲಿ ನಾವು ನಿದ್ರೆಗಾಗಿ ಕಳೀತಕ್ಕಂಥ ಗಂಟೆಗಳು ಯಾರು ನಮ್ಮ ಕಾಲ ಮೂರನೇ ಒಂದು ಭಾಗದಲ್ಲಿ 8 ಗಂಟೆ ನಿದ್ರೆಗೆ ಹೋದರೆ 8 ಗಂಟೆ ಜೀವನಕ್ಕಾಗಿ, ಇನ್ನುಳಿದ 8 ಗಂಟೆಯಲ್ಲಿ ನಾವು ನಮ್ಮ ಜೀವನದ ತೊಳಲಾಟಗಳು, ಸಮಸ್ಯೆಗಳು, ಕಷ್ಟ ಸುಖಗಳು, ಪರಚಿಂತನೆಗಳು, ಬೇರೆಯವರ ಬಗ್ಗೆ ಅನಗತ್ಯವಾಗಿ ಯೋಚನೆಗಳು, ಮಾತುಗಳು, ಅನವಶ್ಯಕ ವ್ಯರ್ಥಗಳು, ಇದರಲ್ಲೇ ನಾವೇನಾದರೂ ಕಳೀತಾ ಹೋದರೆ ನಾವು ನಮ್ಮ ಜೀವನವನ್ನು ನಿಜವಾಗಿ ಪ್ರೀತಿಸಲಿಲ್ಲ ಅಂತಲೇ ಆಗುತ್ತೆ. ಆದ್ದರಿಂದ ನಮ್ಮ ಜೀವನವನ್ನು ನಾವು ಪ್ರೀತಿಸ್ಬೇಕಂದ್ರೆ ನಮ್ಮ ಸಮಯವನ್ನು ನಾವು ಆನಂದಿಸಬೇಕು, ನಮ್ಮ ಸಮಯವನ್ನು ಸಕಾರಾತ್ಮಕವಾಗಿ ನಾವು ಉಪಯೋಗಿಸ್ಬೇಕು, ನಮ್ಮ ಸಮಯವನ್ನು ಒಳ್ಳೆಯದಕ್ಕಾಗಿ ಉಪಯೋಗಿಸ್ಬೇಕು. ನಮ್ಮ ಸಮಯವನ್ನು ಯಾವುದೋ ಒಂದು ಬೇಡದ ವಿಷಯಗಳಿಗೆ ಅಥವಾ ಕಳೆದು ಹೋದ ಕಹಿ ಘಟನೆಗಳ ನೆನಪುಗಳೊಂದಿಗೆ ಕಳೀತಕ್ಕಂಥದ್ದು ಅದು ಸಮಂಜಸ ಅಲ್ಲ. ಅದರಿಂದ ನಮ್ಮ ಜೀವನ ಉತ್ತಮ ಮಾಡ್ಕೋಬೇಕು. ಅಪರೂಪದ ಜೀವನ ಅಂದರೆ ನಾವು ಒಂದೊಂದು ನಿಮಿಷಗಳು ಮತ್ತು ಯೋಚನೆಗಳು ಅದೆರಡೂ ಒಂದೇ ಆಗಿರ್ತದೆ. ನಾವೆಷ್ಟು ಬೇರೆ ಬೇಡದೇ ಇರ್ತಕ್ಕಂಥ ಯೋಚನೆಗಳನ್ನು ಮಾಡ್ತೀವಿ, ನಮ್ಮ ಜೀವನದಲ್ಲಿ ಆನಂದವನ್ನು ನಾವು ಕಡಿಮೆ ಮಾಡ್ಕೊಳ್ತೀವಿ, ಅಷ್ಟೇ ನಮ್ಮ ಜೀವನವನ್ನು ನಾವು ವ್ಯರ್ಥ ಮಾಡ್ಕೊಂಡಿರ್ತೀವಿ. ಬಾಲ್ಯದಲ್ಲಿ ಪ್ರಾಯ ಇರುತ್ತೆ, ಶಕ್ತಿ ಇರುತ್ತೆ, ಏನನ್ನಾದರೂ ಮಾಡುವ ಧೈರ್ಯ ಇರುತ್ತೆ, ಶಕ್ತಿ ಇರುತ್ತೆ ದೈಹಿಕವಾಗಿ. ಆದರೆ ಬುದ್ಧಿಯಲ್ಲಿ ಪರಿಪಕ್ವತೆ ಇರೋದಿಲ್ಲ. ತಪ್ಪಾದ ನಿರ್ಧಾರಗಳಿಂದ ಅವರು ತಪ್ಪು ತಪ್ಪು ದಾರಿಗಳಲ್ಲಿ ಹೋಗ್ಬಿಡ್ಬೋದು. ವಯಸ್ಸಾದ್ಮೇಲೆ ಬುದ್ಧಿ ಪರಿಪಕ್ವತೆ ಇರುತ್ತೆ, ತಿಳುವಳಿಕೆ ಇರುತ್ತೆ, ನಿರ್ಧಾರಗಳಲ್ಲಿ ಗಟ್ಟಿತನ ಇರುತ್ತೆ, ಆದರೆ ದುಡಿತಕ್ಕಂಥ ಮಾಡ್ತಕ್ಕಂತಹ ಶಕ್ತಿ ಇರೋದಿಲ್ಲ. ಆದ್ದರಿಂದ ಈ ಮಧ್ಯಮ ವಯಸ್ಸು ಏನಿದೆ ಅಲ್ಲ, ಈ ಮಧ್ಯಮ ವಯಸ್ಸು ಅಂತಕ್ಕಂಥದ್ರಲ್ಲಿ ಶಕ್ತಿನೂ ಇರುತ್ತೆ, ಪರಿಪಕ್ವತೆಯೂ ಬುದ್ಧಿಯ ಪರಿಪಕ್ವತೆಯೂ ಇರುತ್ತೆ ಅನುಭವದ ಆಳದಿಂದ. ಅದರಿಂದ ನಮ್ಮ ಜೀವನದಲ್ಲಿ ನಾವು ಪರಿಪಕ್ವವಾಗಿ ನಾವು ಜೀವನವನ್ನು, ಅಂದರೆ ನಮ್ಮ ಜೀವನ ಅಂತಕ್ಕಂತಹದ್ದು ಒಂದು ಆನಂದಿಸುವಂತಹ ಜೀವನ ಆಗಬೇಕಾದ್ರೆ ಅದರಲ್ಲಿ ಸಮತೋಲನೆ ಬೇಕು, ಬ್ಯಾಲೆನ್ಸ್ ಬೇಕು. ನಮ್ಮ ಜೀವನದಲ್ಲಿ ನಾನು ಯಾರು ಅಂತಕ್ಕಂಥ ತಿಳುವಳಿಕೆ ಬಗ್ಗೆ ನಾವು ಯೋಚಿಸಿದಾಗ, ನಾವೊಬ್ಬ ಮನುಷ್ಯ, ನಾನೊಬ್ಬ ವ್ಯಕ್ತಿ, ನಾವು ಇಂಥ ಧರ್ಮ, ಜಾತಿ, ದೇಶ, ಭಾಷೆ, ಊರು ಅಂತ ನಾವು ಹೇಳ್ಬಿಡ್ಬೋದು. ಇದು ಹೇಳಿದ್ದೆಲ್ಲ ನಮ್ಮ ಬಯೋಡಾಟಾದಲ್ಲಿ ಅದನ್ನು ನಾವು ರೆಡಿ ಮಾಡಿ ಇಟ್ಟಿರ್ತೀವಿ. ನಮ್ಮ ಬಯೋಡಾಟಾ, ನಮ್ಮ ಫೋಟೋ, ನಮ್ಮ ಏಜು, ನಮ್ಮ ಬರ್ತ್ ಪ್ಲೇಸು, ಬರ್ತ್ ಡೇಟ್ ಎಲ್ಲ ಅದೆಲ್ಲ ಸರಿ, ಅದು ಅರ್ಧ ಸತ್ಯ. ಹಾಗಾದರೆ ಉಳಿದ ಅರ್ಧ ಸತ್ಯ ಯಾವುದು? ಅದೇ ನಾನು ಒಂದು ಚೈತನ್ಯವಾಗಿರ್ತಕ್ಕಂಥ, ಕಣ್ಣಿಗೆ ಕಾಣ್ತಕ್ಕಂತಹದೆಲ್ಲ ಬಯೋಡಾಟಾದಲ್ಲಿ ಬರುತ್ತೆ. ಕಣ್ಣಿಗೆ ಕಾಣದೇ ಇರತಕ್ಕಂತಹ ಯಾವುದನ್ನು ಸಿಕ್ಸ್ತ್ ಸೆನ್ಸ್ ಅಂತೀವಿ, ಇಂದ್ರಿಯಾತೀತವಾದ ಶಕ್ತಿ ಅಂತೀವಿ, ಅದನ್ನು ಆಧ್ಯಾತ್ಮದಲ್ಲಿ ಸಂಸ್ಕೃತದಲ್ಲಿ ಆತ್ಮ ಅಂತ ಹೇಳ್ತೀವಿ. ಆ ಆತ್ಮದ ಅರಿವನ್ನು ನಾವು ತಿಳ್ಕೊಂಡಾಗ ನಮ್ಮ ಜೀವನವನ್ನು, ನಮ್ಮ ಬದುಕನ್ನು ನಾವು ಬ್ಯಾಲೆನ್ಸ್ ಆಗಿ ಕಳೀಲಿಕ್ಕೆ ಸಾಧ್ಯ. ಜೀವನ ಅಂತಕ್ಕಂತಹ ಪ್ರಯಾಣದಲ್ಲಿ ನಮಗೆ ಒಂದು ಬ್ರೇಕ್ ಚೆನ್ನಾಗಿರುತ್ತೆ. ಯಾವುದೇ ಒಂದು ವಾಹನದಲ್ಲಿ ಹೋಗ್ಬೇಕಾದ್ರೆ ಎಲ್ಲ ಮೊದಲು ಸರ್ವಿಸ್ ಮಾಡಿಸ್ತೀವಿ, ಟೆಸ್ಟ್ ಮಾಡಿಸ್ತೀವಿ, ಬ್ರೇಕ್ ಎಲ್ಲ ಸರಿ ಇರಬೇಕು. ಹಾಗೆ ನಮ್ಮ ಜೀವನದಲ್ಲಿ ಒಂದು ಬ್ರೇಕ್ ಸರಿ ಇರಬೇಕಂದ್ರೆ ನಮಗೆ ಈ ಆತ್ಮ ಮತ್ತು ಶರೀರ ಇದೆರಡರ ಒಂದು ಅರಿವು, ಪ್ರಜ್ಞೆ ನಮಗೆ ಇರಬೇಕು. ಈ ರೀತಿಯಲ್ಲಿ ಆಧ್ಯಾತ್ಮ ಅಥವಾ ಆತ್ಮ ಅನ್ನೋದ್ರ ಬಗ್ಗೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ತಿಳಿಸ್ತಕ್ಕಂಥ ವಿಷಯಗಳಲ್ಲಿ ಒಂದು ಬಹಳ ಮುಖ್ಯವಾದಂಥ ಒಂದು ಫೌಂಡೇಶನ್, ಬೇಸಿಕ್ ನಾಲೆಡ್ಜ್ ಅಂದ್ರೇ ಆತ್ಮದ ಅರಿವು. ಆದರೆ ಇಲ್ಲಿ ಆತ್ಮದ ಬಗ್ಗೆ ನಮಗೆ ನಾವೇ ಅರಿವನ್ನು ತಂದುಕೊಳ್ಬೇಕು, ನಮಗೆ ನಾವೇ ಇಲ್ಲಿ ಕೌನ್ಸಿಲಿಂಗ್ ಮಾಡ್ಕೋಬೇಕು, ನಮಗೆ ನಾವೇ ಶಿಕ್ಷಕರಾಗಬೇಕು, ನಮ್ಮ ಅರಿವೇ ನಮಗೆ ಗುರುವಾಗಬೇಕು. ಈ ಕೆಲಸವನ್ನು ನಾವು ಬೇರೆಯವರಿಂದ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ನಿಮಗೆ ಅಧ್ಯಾತ್ಮದ ವಿಷಯನೋ ಮತ್ತೊಂದು ಮಾಹಿತಿ ಸಿಗ್ಬೋದು. ಈ ಕೇವಲ ಒಂದು ನಿಮಗೊಂದು ಮಾಹಿತಿ ಕೊಟ್ಟಂಗಷ್ಟೆ. ಆದರೆ ಅದು ನಮ್ಮ ಜೀವನದಲ್ಲಿ ನಮಗೆ ಒಂದು ಅದು ಪ್ರೇರಣೆ ಆಗಬೇಕು, ನಮ್ಮ ಒಳಗಿನಿಂದ ಅದು ಪ್ರೇರಣೆ ಬರಬೇಕು. ಬುದ್ಧನಿಗೆ, ಬಸವನಿಗೆ, ಯೇಸುಗೆ ಅಥವಾ ಮತ್ತೊಬ್ಬ ಇನ್ನೊಬ್ಬ ಯಾವುದೇ ವಿಜ್ಞಾನಿ ಇರಬಹುದು, ಯಾವುದೇ ಸಂತನಿರ್ಬಹುದು, ಯಾರದೇ ಒಂದು ಮಹಾನ್ ಜಗತ್ತಿನಲ್ಲಿ ವೈಜ್ಞಾನಿಕವಾಗಿ ಅಥವಾ ಆಗಲಿ ಸಾಮಾಜಿಕವಾಗಲಿ ಒಂದು ಸಾಧನೆ ಮಾಡಿದವರಿಗೆ ಯಾರೂ ಹೇಳ್ಕೊಟ್ಟು ಮಾಡಿಸಿಲ್ಲ, ಅವ್ರ ಒಳಗಿನಿಂದ ಬಂದಿತ್ತು ಪ್ರೇರಣೆ. ಹಾಗೆ ನಮ್ಮ ನಮ್ಮ ಜೀವನವನ್ನು ನಾವು ರಕ್ಷಿಸ್ಕೊಳ್ತಕ್ಕಂತಹದ್ದು, ಸಮಾಜದ ರಕ್ಷಣೆ ಮಾಡ್ತಕ್ಕಂತಹದ್ದು ನಮ್ಮ ಅಂತಃಪ್ರೇರಣೆ ಆಗಬೇಕು. ಅದರಿಂದ ನಾವೇನು ರಕ್ಷಾಬಂಧನ ಅಂತ ನಾವು ಆಚರಿಸ್ತೀವಿ. ಆಧ್ಯಾತ್ಮ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಅಕ್ಕವ್ರು ಹೇಳ್ದಂಗೆ ನಮ್ಮದೊಂದು ವಿನೂತನ ರೀತಿಯಲ್ಲಿ ರಕ್ಷಾಬಂಧನವನ್ನು ಅರ್ಥೈಸ್ತೀವಿ. ರಕ್ಷಾಬಂಧನದಲ್ಲಿ ಸಾಮಾನ್ಯವಾಗಿ ಬ್ರದರ್ಸ್ ಸಿಸ್ಟರ್ಸ್ ಅಂದರೆ ಸಹೋದರಿಯರು ಸಹೋದರನಿಗೆ ರಾಖಿಯನ್ನು ಕಟ್ತಕ್ಕಂಥದ್ದು, ನನ್ನ ಕಷ್ಟದಲ್ಲಿ ನಿನ್ನ ಸಹಾಯ ಇರಲಿ ಅಂತ. ಅದು ಒಂದು ಅರ್ಥದಲ್ಲಿ ಹೌದು. ಇನ್ನೊಂದು ಅರ್ಥದಲ್ಲಿ ನಾವು ವಿಶಾಲವಾಗಿ ನೋಡಿದ್ರೆ ಇವತ್ತು ಮನುಷ್ಯನಿಗೆ ಎಲ್ಲ ಗಂಡ್ಮಕ್ಳಿರ್ಬೋದು, ಹೆಣ್ಮಕ್ಳಿರ್ಬೋದು, ಎಲ್ರಿಗೂ ಕಷ್ಟಗಳು ಬರುತ್ತೆ. ಹಾಗಾದರೆ ಆ ಅಣ್ಣನಿಗೆ ಅವನಿಗೆ ಕಷ್ಟ ಬಂದಾಗ ಅವನಿಗೆ ರಕ್ಷಣೆ ಯಾರು? ಅದರಿಂದ ಈ ಜಗತ್ತಿನಲ್ಲಿ ನಾವೆಲ್ಲ ಜೀವಾತ್ಮಗಳು. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಏನು ಹೇಳ್ತೀವಿ, ಆ ರೀತಿನಲ್ಲಿ ನಾವೆಲ್ಲ ಆತ್ಮಗಳಿಗೆ ರಕ್ಷಕ ಪರಮಾತ್ಮ ಆಗಿದ್ದಾನೆ. ಈ ರಕ್ಷಾಬಂಧನದ ಸಮಯದಲ್ಲಿ ನಾವು ಆ ಪರಮಾತ್ಮನ ರಕ್ಷೆ ನಿಮಗಿರಲಿ ಅನ್ನುವಂತಹ ಒಂದು ಆ ಸ್ಮೃತಿಯನ್ನ ಎಲ್ರಿಗೂ ಹೇಳ್ತಾ, ಇದೊಂದು ಈಶ್ವರನ ರಕ್ಷೆ, ಇದೊಂದು ದೈವಿ ರಕ್ಷೆ, ಇದೊಂದು ಶ್ರೀ ರಕ್ಷೆ, ಇದೊಂದು ಆತ್ಮರಕ್ಷೆ, ಅದಕ್ಕೆ ನಾವು ಬದ್ಧರಾಗಿರೋಣ ಅಂತ ಆ ಸಂಕಲ್ಪವನ್ನು ಕೈಗೊಳ್ಳತಕ್ಕಂಥ ಇದು ರಕ್ಷಾಬಂಧನ. ಹಾಗಾದರೆ ಆತ್ಮಕ್ಕೆ ರಕ್ಷೆ ಯಾಕೆ? ದೇಹಕ್ಕೆ ಆದರೂ ಯಾರಾದ್ರೂ ಸಂಪತ್ತು ಕಿತ್ಕೊಳ್ಬಹುದು, ಮಾನಹಾನಿ ಮಾಡಬಹುದು, ಇನ್ನೊಂದು ಮಾಡ್ಬೋದು. ಆತ್ಮರಕ್ಷಣೆಯ ರಕ್ಷಾಬಂಧನ ಅಂದ್ರೇನು? ಅಂದರೆ ರಕ್ಷೆ ಅಂತ ಬಂದಾಗ ಅಲ್ಲಿ ವೈರಿಗಳು ಯಾರು? ಹಾಗಾದರೆ ಅದನ್ನು ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಷಡ್ರಿಪು ಅರಿಷಡ್ ವರ್ಗಗಳು ಅಂತಾರೆ. ಈ ಕಾಮಕ್ರೋಧ ಲೋಭ ಮೋಹ ಅಹಂಕಾರಗಳೇ ಆತ್ಮದ ವೈರಿಗಳು. ಅದು ಹೊರಗಡೆ ನಾವು ಯಾರು ನಮಗೆ ತೊಂದರೆ ಕೊಡೋರು ಅಂದರೆ ನೋಡಿ, ಅವ್ರು ನಮಗೆ ಶತ್ರುಗಳು, ಇವ್ರು ನಮ್ಮ ಹತ್ರ ನಮಗೆ ಮಿತ್ರರು ಅಂತ ಹೊರಗಡೆ ನಾವು ಕೈ ತೋರಿಸಬಹುದು. ಆದರೆ ಆಳವಾಗಿ ಆಲೋಚನೆ ಮಾಡಿದ್ರೆ ನಮ್ಮ ಮನಸ್ಸಿನ ರಾಗ ದ್ವೇಷಗಳೇ ನಮಗೆ ವೈರಿಗಳು. ಎಲ್ಲಿ ಅತಿಯಾದ ನಂಬಿಕೆ, ಅತಿಯಾದ ಪ್ರೇಮ, ಅತಿಯಾದ ದ್ವೇಷ, ಎಲ್ಲಿ ಪ್ರತೀಕಾರ ಎಲ್ಲಿ ಅತಿಯಾಗುತ್ತೋ ಅದು ಅಮೃತನು ವಿಷ ಅನ್ನುವ ರೀತಿಯಲ್ಲಿ ಇವೇ ನಮ್ಮ ಆತ್ಮದಲ್ಲಿ ಶತ್ರುಗಳಾಗಿರುತ್ತೆ. ಅದನ್ನೇ ಆಧ್ಯಾತ್ಮವನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ನಮ್ಮಲ್ಲಿ ಒಂದು ನಿಯಂತ್ರಣ ಶಕ್ತಿ ಬರುತ್ತೆ. ಆ ನಿಯಂತ್ರಣ ಶಕ್ತಿಯನ್ನೇ ಒಂದು ನಮ್ಮ ಆತ್ಮದ ರಕ್ಷೆಯಾಗಿರುತ್ತೆ. ಹೀಗೆ ಆ ಪರಮಾತ್ಮ ಅವನ ಧ್ಯಾನ ಮಾಡುವುದರ ಮೂಲಕ ಆ ಪರಮಾತ್ಮನ ಧ್ಯಾನದಿಂದ ನಮ್ಮ ಮನಸ್ಸು ಶುದ್ಧವಾಗುತ್ತೆ. ಆ ಶುದ್ಧತೆಯೇ ನಮ್ಮ ರಕ್ಷೆ. ನೋಡಿ, ದೇವಸ್ಥಾನ ಆಗಲಿ ಮನೆ ಆಗಲಿ ಅಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ತೀವಿ. Cleanliness is next godliness ಅಂತ. ಎಲ್ಲಿ ಶುದ್ಧತೆ ಇರುತ್ತೆ, ನಿತ್ಯ ನಿಯಮ ಇರುತ್ತೆ, ಶಿಸ್ತಿರುತ್ತೆ, ಬೆಳಗ್ಗೆ ಸಂಜೆ ಮನೆಯಲ್ಲಿ ಒಂದು ದೇವರು ಪೂಜೆ ಪುನಸ್ಕಾರ ಶ್ರದ್ಧೆ ಭಕ್ತಿ ಇರುತ್ತೆ, ಅಲ್ಲಿ ಹೆಚ್ಚು ದುಷ್ಟಶಕ್ತಿಗಳ ಆಟ ನಡೆಯೋದಿಲ್ಲ ಅಂತ ಹೇಳ್ತೀವಿ. ಹಾಗೆ ನಮ್ಮ ಮನಸ್ಸನ್ನು ಪರಮಾತ್ಮ, ನಮ್ಮ ಮನಸ್ಸು ಅಂತಕ್ಕಂತಹದ್ದು ಒಂದು ಮಂದಿರ. ಮನಸ್ಸಿನಲ್ಲಿ ಪರಚಿಂತನೆಗಳು ಕಳೆದು ಹೋದದ್ದು, ಭೂತ ಅಂದರೆ ಕಳೆದು ಹೋದ ಕಾಲವು ಭೂತಕಾಲವೇ. ಕಳೆದು ಹೋದಂತಹ ಘಟನೆಗಳ ನೆನಪು ಪದೇ ಪದೇ ನಮ್ಮ ಮನಸ್ಸಿಗೆ ಭಯ, ನೋವು, ದುಃಖ ಅಥವಾ ಪ್ರತೀಕಾರ ಅದನ್ನುಂಟು ಮಾಡ್ತಾ ಇದ್ರೆ ಅದು ಸಹ ನಮಗೆ ಒಂದು ಭೂತ ಬಾಧೆನೆ.
ಆದ್ರಿಂದ ಅದೆಲ್ಲನೂ ನಮ್ಮ ಕಲುಷಿತ ಮನಸ್ಸಾಗ್ಬಿಡುತ್ತೆ. ಆದ್ರಿಂದ ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ನಾವು ಮನಸ್ಸನ್ನು ಭಗವಂತನ ಧ್ಯಾನದಲ್ಲಿ ಅವನಿಗೆ ನಮ್ಮ ಮನಸ್ಸಿನ ಯಾವುದೇ ಕಷ್ಟ, ನೋವು, ಚಿಂತೆ, ಭಯ ಇದ್ದಿದ್ದನ್ನು ಆ ಭಗವಂತನಿಗೆ ನಾವು ಸಮರ್ಪಣಾ ಭಾವದಿಂದ ಸಮರ್ಪಿಸ್ಕೊಳ್ತಾ ಇದ್ದಂಗೆ ನಮ್ಮ ಮನಸ್ಸು ನಿಷ್ಕಲ್ಮಶವಾಗಿ ನಾವು ನಿರ್ಭಯವಾಗ್ತೇವೆ. ಆ ರೀತಿಯಲ್ಲಿ ನಮಗೆ ಪರಮಾತ್ಮನಿಗೆ ಶರಣಾಗತ ಆದಾಗ ಅವರನ್ನು ಭಗವಂತ ರಕ್ಷಿಸ್ತಾನೆ. ಹೀಗೆ ನಾವು ಈ ರಕ್ಷಾಬಂಧನ ಅಂದರೆ ಆತ್ಮಗಳಾದ ನಮ್ಮೆಲ್ಲರಿಗೆ ಆ ಪರಮಾತ್ಮನಿಂದ ನಾವು ರಕ್ಷಣೆಯನ್ನು ಪಡ್ಕೊಳ್ತಕ್ಕಂಥದ್ದು. ವಾಸ್ತವವಾಗಿ ನಾವು ನೋಡಿದ್ದೆ ಆದಲ್ಲಿ ನಾವು ಆತ್ಮ ಸಶಕ್ತೀಕರಣ ಆಗಬೇಕಾದ್ರೆ ಮೊದಲನೇದಾಗಿ ಬೇಕಾಗಿರ್ತಕ್ಕಂಥದ್ದು ಪವಿತ್ರತೆ. ಆ ಪವಿತ್ರತೆಯನ್ನು ಬೇರೆ ಪದಗಳಲ್ಲಿ ನಾವು ಹೇಳೋದಾದರೆ ಅಥವಾ ಅದು ಮಾಲಿನ್ಯ ರಹಿತವಾದಂತಹದ್ದು, ಕಲುಷಿತವಲ್ಲದೆ ಇರ್ತಕ್ಕಂಥದ್ದು ಅಂತ. ಇವತ್ತು ಸ್ವಚ್ಛತೆ, ಪವಿತ್ರತೆ ಅಂತ ಯೋಚನೆ ಮಾಡಿದ್ರೆ ಸಮಾಜದಲ್ಲಿ ಎಲ್ಲ ಕಡೆ ಇವತ್ತೇನಿದೆ, ಮಾಲಿನ್ಯತೆ ತಾಂಡವಾಡ್ತಾ ಇದೆ. ಜಲ, ನೆಲ, ಅನಿಲ ಎಲ್ಲ ಮಲಿನ ಅಂತೀವಿ ನೋಡಿ. ವಾಯು ಮಾಲಿನ್ಯ ಅಂತ ಹೇಳ್ತೀವಿ. ಎಲ್ಲ ಸಿಟಿಗಳಲ್ಲಂತೂ ಅಲ್ಲಿ ಶುದ್ಧ ಗಾಳಿ ಸಿಗ್ತಾ ಇಲ್ಲ, ಅದರಿಂದ ಅನೇಕ ಅವರಿಗೆ ಕಾಯಿಲೆಗಳು, ಹೃದಯ ರೋಗಗಳು ಬರ್ತಾ ಇದೆ. ಜಲ ಮಾಲಿನ್ಯ, ಆ ಮನುಷ್ಯನಿಗೆ ನೋಡಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಫುಡ್ ಪಾಯ್ಸನ್ ಆಯಿತು ಅಂತಾರೆ, ನೀರಿನ ಪಾಯ್ಸನ್ ಆಯಿತು ಅಂತಾರೆ, ಅದರಲ್ಲೂ ದೋಷ ಕಾಣ್ತಾ ಇದ್ದೀವಿ. ಹಾಗೆ ಭೂಮಿನಲ್ಲಿ ಅನೇಕ ರಾಸಾಯನಿಕಗಳನ್ನು ಹಾಕಿ ಬೆಳೀತಕ್ಕಂಥ ಈ ಹಣ್ಣು ತರಕಾರಿಗಳು ಸಹ ತಿನ್ನಲಿಕ್ಕೆ ಯೋಗ್ಯ ಇಲ್ಲ ಅಂತ ಹೇಳ್ತೀವಿ. ಆಕಾಶ ತಾಪಮಾನ ಹೆಚ್ಚುತ್ತಾ ಇದೆ. ಹೀಗೆ ಈ ಪಂಚತತ್ವಗಳ ಒಂದು ಮಾಲಿನ್ಯ ಹೆಚ್ಚುತ್ತಾ ಇದೆ. ಅದು ಮನುಷ್ಯನ ಜೀವಕ್ಕೆ ಹೆಚ್ಚು ಹೆಚ್ಚು ಅಪಾಯಕಾರಿ ಆಗ್ತಾ ಇದೆ. ಈಗ ಆಗ್ತಾ ಇರ್ತಕ್ಕಂತಹ ನೈಸರ್ಗಿಕ ವಿಕೋಪಗಳೆಲ್ಲಕ್ಕೂ ಅದೇ ಕಾರಣ ಅಂತೆಲ್ಲ ಹೇಳ್ತೀವಿ. ಅದು ಅಷ್ಟೇ ಅಲ್ಲದೆ ಇನ್ನೊಂದು ಅತ್ಯಂತ ಅಪಾಯಕಾರಿಯಾಗಿರ್ತಕ್ಕಂಥ ಮಾಲಿನ್ಯ ಅತಿ ವೇಗವಾಗಿ ಹೆಚ್ಚುತ್ತಾ ಇರೋದು ಅದು ಮನುಷ್ಯನ ಮನೋಮಾಲಿನ್ಯ ಅಥವಾ ಮಾನಸಿಕ ಪ್ರದೂಷಣೆ. ಅದನ್ನು ಮಾನಸಿಕ ದೌರ್ಬಲ್ಯ ಅಂತ ಹೇಳ್ಬೋದು. ಮನುಷ್ಯನ ಮನೋದೌರ್ಬಲ್ಯವೇ ಅವನ ಮನೋಮಾಲಿನ್ಯವಾಗ್ಬಿಡುತ್ತೆ. ಯಾಕೆ ಮನೋದೌರ್ಬಲ್ಯ ಆಗುತ್ತೆ ಅಂದರೆ, ಇವತ್ತು ನಾವು ಕೇವಲ ಒಂದು ರೀತಿಯಲ್ಲಿ ಮಾತ್ರ ನಾವು ಭೌತಿಕತೆಯ ಹಿಂದೆ ಮಾತ್ರ ನಮ್ಮ ಜೀವನದ ಸುಖ ಶಾಂತಿಯನ್ನು ಹುಡುಕಿಕೊಂಡು ಅದರ ಬೆನ್ನಟ್ಟಿ ಹೋಗ್ತಾ ಇದ್ದೀವಿ. ಆದರೆ ವಾಸ್ತವಿಕವಾಗಿ ಹೇಗೆ ಕಾಡಿನಲ್ಲಿ ಕಸ್ತೂರಿ ಮೃಗ ಸುಗಂಧದ ಒಂದು ವಾಸನೆ ಎಲ್ಲಿಂದನೋ ಬರ್ತಾ ಇದೆ ಅಂತ ಸುತ್ತುತ್ತಾ ಇರುತ್ತಂತೆ, ಆದರೆ ಅದು ತನ್ನೊಳಗೇನೆ ಸುಗಂಧ ಬರ್ತಾ ಇದೆ ಅನ್ನೋದು ಗೊತ್ತಾಗಲ್ಲ. ಹಾಗೆ ಸುಖ, ಶಾಂತಿ, ಪವಿತ್ರತೆ, ಜ್ಞಾನ, ಆನಂದ ಇವೆಲ್ಲವೂ ಆ ಪರಮಾತ್ಮನ ಗುಣಗಳು. ಆ ಪರಮಾತ್ಮನಿಗೆ ನಾವು ಆತ್ಮಗಳು, ಮಕ್ಕಳಾದಂಥ ಜ್ಯೋತಿ ರೂಪರು. ಆ ಭಗವಂತನಲ್ಲಿರ್ತಕ್ಕಂಥ ಶಾಂತಿ, ಸುಖ, ಪ್ರೀತಿ, ಆನಂದ, ದಯೆ, ಕರುಣೆ ಅದು ನಮ್ಮ ಗುಣಗಳೇ ಆಗಿದೆ. ಆದರೆ ನಾವು ಬೂದಿ ಮುಚ್ಚಿದ ಕೆಂಡದಂತಾಗಿದ್ದೇವೆ. ನಾವು ಸುಖ ಶಾಂತಿಯನ್ನು ಎಲ್ಲೋ ಹೊರಗಡೆ ಭೌತಿಕವಾಗಿ ಹುಡುಕ್ತಾ ಇದ್ದೀವಿ. ಆಗ ನಾವು ಹುಡುಕಿ ಎಷ್ಟು ಹುಡುಕಿದ್ರೂ ಸಹ ನಮಗದು ಅಲ್ಪ ಕಾಲಕ್ಕೋಸ್ಕರ ತೃಪ್ತಿ ಕೊಡುತ್ತೆ ಹೊರತು ಸದಾ ಕಾಲಕ್ಕೆ ಕೊಡ್ತಾ ಇಲ್ಲ.
ಆದ್ದರಿಂದ ನಮ್ಮ ಜೀವನ ಇದೆ, ಅನ್ನ, ವಸತಿ, ವಸ್ತ್ರ, ಸಂಬಂಧ, ಸಂಘಟನೆ, ಸಂಪತ್ತು, ಆಪದ್ದನ ಎಲ್ಲವೂ ನಮಗೆ ಬೇಕು. ಅದರ ಮಧ್ಯದಲ್ಲಿ ಆತ್ಮಜ್ಞಾನವೂ ಬೇಕು. ಜೀವನದಲ್ಲಿ ನಾವು ಎಲ್ಲವನ್ನೂ ಸಂಗ್ರಹಿಸುವಂತೆ ನಮ್ಮನ್ನು ನಾವು ಸಂಗ್ರಹಿಸ್ಕೋಬೇಕು, ನಮಗಾಗಿ ನಾವು ಸಮಯವನ್ನು ಕಳ್ಕೊಡ್ಬೇಕು. ಜೀವನದಲ್ಲಿ ನೋಡಿ, ಅವ್ರಿಗೋಸ್ಕರ ದುಡಿದ್ವಿ, ಇವ್ರಿಗೋಸ್ಕರ ದುಡಿದ್ವಿ, ಸಮಯ ಕೊಟ್ವಿ. ಈ ಒಂದು ಪ್ರತಿದಿನ ಒಂದು ಅರ್ಧ ಗಂಟೆ ಆತ್ಮಾವಲೋಕನ, ಆತ್ಮಚಿಂತನೆ, ಈ ಥರ ಒಂದು ಆಧ್ಯಾತ್ಮ ವಿಷಯಗಳನ್ನು ತಿಳ್ಕೊಳ್ಳುವ ಮೂಲಕ ನಮ್ಮ ಆತ್ಮದ ಒಂದು ಪವಿತ್ರತೆಯನ್ನು ನಾವು ಹೆಚ್ಚಿಸ್ಕೋಬೇಕು. ಹೀಗೆ ಇವತ್ತಿನ ದಿನ ನಾವು ನೋಡ್ತಾ ಇದ್ದಂಗೆ ಈ ಒಂದು ಮಾನಸಿಕವಾಗಿರ್ತಕ್ಕಂಥ ಪ್ರದೂಷಣೆಯಿಂದ ಮನುಷ್ಯ ಎಷ್ಟೋ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಅಪಾಯಕಾರಿ ಸನ್ನಿವೇಶದಿಂದ ಅಪರಾಧಿಯ ಸ್ಥಾನದಲ್ಲಿ ಹೋಗ್ತಾ ಇದ್ದಾನೆ. ಅದಕ್ಕೂ ಸಹ ಈಗಿನ ಜನ್ರೇಷನ್, ಯೂತ್ ಜನ್ರೇಷನ್, ಅವರ ಕೈಗೆ ಸಿಕ್ಕಿರ್ತಕ್ಕಂತಹ ಈ ಮೊಬೈಲ್ ಏನಿದೆ, ಇದರಿಂದಲೂ ಸಹ ಪ್ರದೂಷಣೆ ಅನ್ನೋದು ಹೆಚ್ಚುತ್ತಾ ಇದೆ. ಇವತ್ತು ಸಂಬಂಧಗಳನ್ನು ನಿಭಾಯಿಸ್ತಕ್ಕಂತಹದೇ ಒಂದು ದೊಡ್ಡ ಸಮಸ್ಯೆ. ಈಗೆಲ್ಲ ಹೀಗೆ ಅಂತ ಹೇಳಿದ್ರೆ ಅವರು ಕೇಳಕ್ಕೆ ರೆಡಿ ಇರೋದಿಲ್ಲ, ಅಥವಾ ಅದರ ಪರಿಣಾಮ ಇನ್ನೂ ಶತ್ರುತ್ವವನ್ನು ಬೆಳೆಸ್ಕೊಳ್ಳೋಂಗಾಗೋಗ್ಬಿಟ್ಟಿದೆ. ಒಂದು ಮನೆಯಲ್ಲಿರ್ಬೋದು, ಒಂದು ಸಮಾಜದಲ್ಲಿರ್ಬೋದು, ಒಂದು ಸಂಸ್ಥೆಯಲ್ಲಿರ್ಬೋದು. ಇಂಥ ಪರಿಸ್ಥಿತಿಯಲ್ಲಿ ಅವರಿಗೆ ಅವರವರು ಅವರವರಿಗೆ ತಿಳ್ಕೊಳ್ಬೇಕು. ಅದರಲ್ಲೂ ಸಹ ತಂದೆ ತಾಯಿಗಳು ಅವರ ಒಂದು ಮಾತುಗಳು ಮಕ್ಕಳ ಮೇಲೆ ಪ್ರಭಾವ ಆಗೋಕ್ಕಿಂತ ಅವರ ನಡೆನುಡಿಗಳು ಅವರ ಮೇಲೆ ಹೆಚ್ಚು ಪ್ರೇರಣೆಯನ್ನು ಕೊಡುತ್ತೆ. ಆದ್ದರಿಂದ ಹಿರಿಯರಾಗಿರ್ತಕ್ಕಂಥವರು ಸಹ ಆ ಮಕ್ಕಳಿಗೆ ಪ್ರೇರಣಾದಾಯಕವಾಗಿ ನಡ್ಕೋಬೇಕು. ಹೇಗೆ ತಾವುಗಳೆಲ್ಲ ಇದ್ದೀರಾ, ತಮ್ಮ ತಂದೆ ತಾಯಿ, ತಮ್ಮ ಅಜ್ಜ ಅಜ್ಜಂದಿಯವರು ಹೀಗಿದ್ರು ಅನ್ನೋದು ನಿಮ್ಮ ಜೀವನಕ್ಕೆ ಪ್ರೇರಣೆ ಆಗಿತ್ತು. ಹಾಗೆಯೇ ನಮ್ಮ ಮುಂದಿನ ಜನ್ರೇಷನ್ನು ಸಹ ನಮ್ಮನ್ನು ನೋಡಿ ಇವ್ರು ಹೀಗಿದ್ರು ಅಂತ ಅಂದ್ಕೊಂಡಾಗ ಅನ್ಸಿದ್ರೆ ಮಾತ್ರ ಅದು ಅವರಿಗೆ ಪ್ರೇರಣೆ ಆಗುತ್ತೆ. ನಮ್ಮಿಂದ ಒಂದು ಮಾರ್ಗದರ್ಶನ, ಒಂದು ಶಕ್ತಿ ಮತ್ತು ಒಂದು ಸಂದೇಶ ಹೋಗುತ್ತೆ. ಇದೇ ರೀತಿಯಲ್ಲಿ ಯಾವಾಗ ನಮ್ಮಲ್ಲಿ ಸ್ವಚ್ಛತೆ ಇರುತ್ತೆ, ಆಗ ನೆಕ್ಸ್ಟ್ ನಮ್ಮ ಜೀವನ ಶ್ರೇಷ್ಠ ಮಾಡ್ಕೋಬೇಕಂತಂದ್ರೆ ಅಲ್ಲಿ ನಮಗೆ ಸ್ವಾಸ್ಥ್ಯ ಬಹಳ ಮುಖ್ಯ, ಆರೋಗ್ಯ. ಸ್ವಚ್ಛತೆ ಇಲ್ಲದೆ ಇರೋ ಕಡೆ ಅಲ್ಲಿ ಆಹಾರದಿಂದ ಮತ್ತೊಂದರಿಂದ ರೋಗಗಳು ಬರಬಹುದು, ಕಾಯಿಲೆಗಳು ಬರುತ್ತೆ. ಹೇಳ್ತಾರೆ, ಆರೋಗ್ಯವಂತ ಶರೀರ ಅರಮನೆ ಆದರೆ ಅನಾರೋಗ್ಯದ ಶರೀರ ಸೆರೆಮನೆ ಇದ್ದಂಗೆ, ಅದು ಒಂದು ದೊಡ್ಡ ನರಕದ ಶಿಕ್ಷೆಯನ್ನು ಅನುಭವಿಸಿದಂಗೆ. ಆದ್ದರಿಂದ ಸ್ವಚ್ಛತೆಯ ಜೊತೆಗೆ ಸ್ವಾಸ್ಥತೆಯನ್ನು ನಮ್ಮಲ್ಲಿ ರೂಢಿಸ್ಕೊಳ್ತೀವಿ. ಸ್ವಾಸ್ಥತೆಯ ಬಗ್ಗೆ WHO ಇಂದ ಹೇಳಿರ್ತಕ್ಕಂತಹ ಘೋಷಣೆಗಳು, ಒಂದು ಶಾರೀರಿಕ ಆರೋಗ್ಯ, ಎರಡನೇದು ಮಾನಸಿಕ ಆರೋಗ್ಯ ಮತ್ತು ಭಾವನಾತ್ಮಕ ಆರೋಗ್ಯ. ಸಂಬಂಧಗಳಲ್ಲಿ ಇವತ್ತು ನಾವು ಮೊದಲಿನಂಗೆ ಸಂಬಂಧಗಳನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ನಾನು ನಮ್ಮ ತಂದೆ ತಾಯಿ ಜೊತೆಗೆ ಹೀಗೆ ನಡ್ಕೊಂಡೆ, ನನ್ನ ಮಕ್ಕಳು ಹಾಗೆ ನಡ್ಕೊಳ್ಳಿ ಅಂತ ಭಾವನಾತ್ಮಕ ನಿರೀಕ್ಷಿಸ್ಲಿಕ್ಕೆ ಆಗಲ್ಲ. ಆದ್ದರಿಂದ ಈ ವಿಷಯದಲ್ಲೂ ಸಹ ನಾವು ಭಾವನಾತ್ಮಕತೆಯನ್ನು ಒಂದು ಕರ್ತವ್ಯದ ರೂಪದಲ್ಲಿ, ಒಂದು ಜವಾಬ್ದಾರಿಯ ರೂಪದಲ್ಲಿ ನಾವು ಅದನ್ನು ನಿಭಾಯಿಸ್ಕೊಳ್ತಾ, ಅದರ ಜೊತೆಯಲ್ಲಿ ಸಾಮಾಜಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯದಲ್ಲೂ ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ದಿನೇ ದಿನೇ ಏನು ನಡೀತಾ ಇದೆ ಅಂತ. ಹಾಗೆಯೇ ಆರ್ಥಿಕ, ಔದ್ಯೋಗಿಕ ಇದೆಲ್ಲ ಆರೋಗ್ಯಗಳ ಕಡೆನೂ ಸಹ ನಾವು ಒಂದು ಅರಿವು, ತಿಳುವಳಿಕೆ ಇರಬೇಕು. ಇಲ್ಲ ಅಂದರೆ ಈ ಜಗತ್ತಿನಲ್ಲಿ ಇವತ್ತು ದಿನೇ ದಿನೇ ಹೆಚ್ಚುತ್ತಾ ಇರ್ತಕ್ಕಂತಹದ್ದು ಗೋಮುಖ ವ್ಯಾಘ್ರ. ನೋಡಲಿಕ್ಕೆ ಮಾತು ಚೆನ್ನಾಗಿರುತ್ತೆ, ಎಷ್ಟು ವಿಶ್ವಾಸವನ್ನು ನಾವು ಇಟ್ಕೊಂಡಿರ್ತೀವಿ. ಆದರೆ ಮನುಷ್ಯ ತನ್ನ ಮೃಗೀಯ ಗುಣಗಳನ್ನು ಅಥವಾ ಅವನು ಮೋಸದ ಗುಣಗಳನ್ನು, ವಂಚನೆಯ ಗುಣಗಳನ್ನು ತೋರಿಸ್ಬಿಡ್ತಾನೆ. ಇದು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಕರೋನಾ ಬಂದ ಸಮಯದಲ್ಲಿ ಎಲ್ರಿಗೂ ಕಷ್ಟ, ಆದರೆ ನಮ್ಮವರಿಗೆ ಭಾಳ ಸುಲಭ ಆಯಿತು. ಯಾಕೆಂದರೆ ಅವ್ರು ಮೊದಲಿಂದಲೂ ಒಂದು ಲಿಮಿಟಲ್ಲಿ ಅವ್ರ ಮನೇಲಿ ಮಾಡಿದ ಮಾತ್ರ ಊಟ ಮಾಡೋದು, ಹೊರಗಡೆ ಊಟ ಮಾಡೋದಿಲ್ಲ, ಅದು ಇದು ಎಲ್ಲ ಮುಟ್ಕೊಳ್ಳೋದಿಲ್ಲ. ಹಳೆ ಕಾಲದ ಮಡಿ ಏನಿತ್ತಲ್ಲ ಅದು ಮಾಡೋರಿಗೆ ಆ ಕೊರೋನಾ ಟೈಮಲ್ಲಿ ಈಸಿ ಆಗಿತ್ತು. ಹಾಗೆ ಈ ಪ್ರಪಂಚದಲ್ಲೂ ಸಹ ಕರೋನಾ ಮುಗಿದ್ರೂ ಸಹ ನಮ್ಮ ಜೀವನವನ್ನು ಒಂದು ಹದ್ದು ಬಸ್ತಿನಲ್ಲಿ ಇಟ್ಕೊಂಡು ನಾವು ನಡೀತಾ ಇದ್ದರೆ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ತೀವಿ. ಯಾವಾಗ ಸ್ವಚ್ಛತೆ, ಸ್ವಾಸ್ಥ್ಯತೆ ಇರುತ್ತೆ ಆಗ ನಮ್ಮ ಸುರಕ್ಷೆಯೂ ಸಹ ಸಾಧ್ಯತೆ ಇದೆ. ಆದ್ದರಿಂದ ನೋಡಿ, ಸಿಂಹದ ಮರಿಯನ್ನು ಸಿಂಹ ಹೋಗಿ ರಕ್ಷಣೆ ಮಾಡೋದಿಲ್ಲ, ಅದು ತನ್ನನ್ನು ತಾನೇ ರಕ್ಷಿಸ್ಕೊಳ್ಳುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಯಾರೋ ಬಂದು ನಮ್ಮನ್ನು ಉದ್ಧಾರ ಮಾಡಿಬಿಡ್ತಾರೆ, ಯಾರೋ ಬಂದು ನಮ್ಮನ್ನು ಒಂದು ಅಂತಸ್ತಿಗೆ ಏರಿಸ್ಬಿಡ್ತಾರೆ, ಯಾರೋ ನಮ್ಮನ್ನು ಚೆನ್ನಾಗಿ ಮಾಡಿಬಿಡ್ತಾರೆ ಅಂತ ನಾವು ಕಾಯ್ತಕ್ಕಂಥದ್ದಲ್ಲ. ನಮ್ಮ ಜೀವನವನ್ನು ನಾವೇ ರೂಪಿಸ್ಕೊಳ್ಬೇಕು. ಅದರಿಂದ ನಮ್ಮ ಸಮಯ ನಮ್ಮ ಕೈಯಲ್ಲಿದೆ. ನಮ್ಮ ಸಮಯವನ್ನು ನಾವು ಸದುಪಯೋಗ ಮಾಡ್ಕೊಳ್ಳೋಣ. ಅಂದರೆ ಜೀವನವೆಲ್ಲ ನಾವು ಭೌತಿಕವಾಗಿ ಅನ್ನ, ವಸತಿ, ವಸ್ತ್ರಕ್ಕೆ ಹೋರಾಡ್ತಾ ಇದ್ದರೆ ಅದು ಒಂದು ಪ್ರಾಣಿಗಳು ಸಹ ಅದನ್ನೇ ಮಾಡುತ್ತೆ. ಅದರಿಂದ ಈ ಒಂದು ಆಧ್ಯಾತ್ಮದ ತತ್ವಗಳನ್ನು ತಿಳ್ಕೊಳ್ಳೋಕ್ಕೆ ದಿನಕ್ಕೊಂದು ಅರ್ಧ ಗಂಟೆ, ಒಂದು ಗಂಟೆ ಸಮಯ ಮಾಡ್ಕೊಂಡು ಇದು ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಆತ್ಮದಲ್ಲಿ ಪುನಃ ರೀಚಾರ್ಜ್ ಆಗುತ್ತೆ. ಹೇಗೆ ಬ್ಯಾಟ್ರಿನ ನಾವು ರೀಚಾರ್ಜ್ ಮಾಡ್ತೀವಿ, ಹಾಗೆ ನಮ್ಮ ಆತ್ಮಕ್ಕೆ ಸಶಕ್ತೀಕರಣ ಆಗುತ್ತೆ. ಆತ್ಮದ ಸಶಕ್ತೀಕರಣ ಆದಾಗ ನಮ್ಮ ಜೀವನದಲ್ಲಿ ಒಂದು ಸಮತೋಲನೆ ಬರುತ್ತೆ. ಆನಂದ ಯಾವಾಗ ನಮ್ಮಲ್ಲಿರುತ್ತೆ ಆಗ ಭೌತಿಕದ ಹಸಿವು ನಮಗೆ ಭೌತಿಕದ ಹಿಂದೆ ಓಡ್ತಕ್ಕಂತಹ ಒಂದು ಮೃಗಮರೀಚಿಕೆಯ ಭಾವ ಭ್ರಮೆಗಳು ನಮಗೆ ಕಡಿಮೆ ಆಗುತ್ತೆ, ತೃಪ್ತ ಭಾವ ಹೆಚ್ಚುತ್ತೆ. ಅದನ್ನು ಆಧ್ಯಾತ್ಮದಲ್ಲಿ ನಾವು ತಿಳ್ಕೊಳ್ಬೋದು. ಈ ರೀತಿಯಲ್ಲಿ ಇವತ್ತಿನ ದಿನ ಎಲ್ಲ ವಿಷಯಗಳ ಒಂದು ಸಮ್ಮೇಳನ, ಎಲ್ಲ ವಿವಿಧವಾದಂತಹ ಭಾವಗಳ ಸಮ್ಮೇಳನದಲ್ಲಿ ನಾವೆಲ್ಲ ಇವತ್ತು ಉಪಸ್ಥಿತವಾಗಿದ್ವಿ. ಈ ಅವಕಾಶವನ್ನು ಕೊಟ್ಟಿರ್ತಕ್ಕಂತಹ ಗಣ್ಯರಿಗೆ ಮತ್ತು ನಮನಗಳನ್ನು ಹೇಳ್ತಾ, ವಂದನೆಗಳನ್ನು, ಧನ್ಯವಾದಗಳನ್ನು ಹೇಳ್ತಾ ಮಾತಾಡ್ತೀನಿ. ನಮಸ್ಕಾರ.